Because I'm from Hyderabad.
Rashmika Mandanna Indian crush ಅಂತೆ, ನ್ಯಾಷನಲ್ ಕ್ರಶ್ ಅಂತೆ. ಯಾವ ಸೀಮೆ ತುಕಾಲಿ ಕ್ರಶ್ ನೀನು ರಶ್ಮಿಕಾ ಮಂದಣ್ಣ? ನೀನು ನ್ಯಾಷನಲ್ ಕ್ರಶ್ ಆಗಕ್ಕೂ ಲಾಯಕ್ಕಿಲ್ಲ, ಇಂಟರ್ನ್ಯಾಷನಲ್ ಕ್ರಶ್ ಆಗಕ್ಕೂ ಲಾಯಕ್ಕಿಲ್ಲ. ನೀನೊಬ್ಳು ನಟಿ ಆಗಕ್ಕೆ ನಾಲಾಯಕ್ ನೀನು. ಯಾಕಂತಂದ್ರೆ ನಿನಗೆ ನಾಚಿಕೆ, ಮಾನ, ಮರ್ಯಾದೆ ಏನಾದ್ರೂ ಕಿಂಚಿತ್ತಾದ್ರೂ ಇದೆಯಾ? ಹೊಟ್ಟೆಗೆ ಅನ್ನ ತಿಂತೀಯ ರಶ್ಮಿಕಾ ಮಂದಣ್ಣ ಅಥವಾ ಹೊಲಸ್ ತಿಂತೀಯ? ನನ್ ಪ್ರಕಾರ ನೀನ್ ಅನ್ನ ತಿಂದು ಬದುಕಿರುವಂತಹ ನಾಲ್ಗೆ ಅಲ್ಲ ನಿಂದು, ನಿಂದ ಯಾವ್ದೋ ಹೊಲಸ್ ತಿಂದು ಬದುಕಿರುವಂತಹ ನಾಲ್ಗೆ ನಿಂದು. ಯಾಕಂದ್ರೆ ಇವತ್ತು ಏನು Karnataka ದಲ್ಲಿ ಹುಟ್ಟಿ ಕಾವೇರಿ ತಾಯಿಯ ಮಡಿಲು, ಏನು ತಲಕಾವೇರಿಯ ಒಂದು ಕೊಡಗಿನ ತಲಕಾವೇರಿ ಕಾವೇರಿ ನೀರನ್ನ ಕುಡಿದು ಬದುಕಿ ಜೀವನ ಮಾಡ್ತಾ ಇರೋಂತ ನೀನು ಇವತ್ತು ನಾನು Karnataka ದಿಂದ ಬಂದಿಲ್ಲ, ನಾನು ಹೈದರಾಬಾದಿಂದ ಬಂದಿರೋಳು ಅಂತೀಯ. ಅಲ್ಲ, ನಿನಗೆ ಮಾನ ಮರ್ಯಾದೆ ಏನಾದ್ರೂ ಕಿಂಚಿತ್ತಾದ್ರೂ ಇದೆಯಾ? ಇದೇ Karnataka ದಲ್ಲಿ ಹುಟ್ಟಿ ಇದೇ ಮಣ್ಣಿನ ಅನ್ನವನ್ನ ತಿಂದು ಇಲ್ಲೇ ಕಾವೇರಿ ತಾಯಿಯ ನೀರನ್ನ ಕುಡಿದು ಈ ಜನಗಳು Karnataka ದ ಕನ್ನಡಿಗರು ಹಾಕಿರೋದ ಭಿಕ್ಷೆಯಲ್ಲಿ ನೀನು ಹೀರೋಯಿನ್ ಆಗಿ ಇವತ್ತು ನ್ಯಾಷನಲ್ ವರ್ಗೂ ಏನೋ ಬೇರೆ ಬೇರೆ ಅಂತಾರಾಷ್ಟ್ರೀಯ ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೇರೆ ಬೇರೆ ಚಿತ್ರೋದ್ಯಮದಲ್ಲಿ ಏನೋ ಸ್ವಲ್ಪ ಬೆಳೆದಿದ ತಕ್ಷಣ Karnataka ದಿಂದಾನೇ ಬಂದಿಲ್ಲ, ನಾನು ಹೈದರಾಬಾದಿಂದ ಬಂದಿರೋದು, ಕನ್ನಡದಿಂದಾನೇ ಬಂದಿಲ್ಲ, ಆಂಧ್ರದಿಂದ ಬಂದಿರೋದು ಅಂತ ಹೇಳ್ತಾ ಇದೆಯಲ್ಲ. ನೀನ್ ನಿಜವಾಗ್ಲೂ ನೀನು ನಿನಗೆ ಯಾವ ರೀತಿ ಹೊಲ್ಸಲ್ ಬೈಬೇಕನ್ನೋದೇ ಗೊತ್ತಾಗ್ತಾ ಇಲ್ಲ. ಯಾಕಂತಂದ್ರೆ ನಿನ್ನ ನಾಲ್ಗೆಗೆ ನಿಜವಾಗ್ಲೂ ಕಸ ತುಂಬಿಕೊಟ್ಟು ನಿನಗೆ ನಾಚಿಕೆ, ಮಾನ, ಮರ್ಯಾದೆ ಅಥವಾ ಸ್ವಾಭಿಮಾನ ಅಥವಾ ಏನಾದ್ರೂ ಈ ಮಣ್ಣಿನ ಬಗ್ಗೆ, ಈ ನಾಡಿನ ಬಗ್ಗೆ, ಕನ್ನಡಿಗರ ಬಗ್ಗೆ ಗೌರವ, ಪ್ರೀತಿ, ವಿಶ್ವಾಸ ಏನಾದ್ರೂ ನನಗನ್ಸಿದ ಪ್ರಕಾರವಾಗಿ ಇದ್ದಿದ್ರೆ ನೀನ್ ನಿಜವಾಗ್ಲೂ ಇವತ್ತು ಆ ಮಾತನ್ನ ಹೇಳ್ತಾ ಇರ್ಲಿಲ್ಲ ಹೈದರಾಬಾದಲ್ಲಿ, ನಾನು ಹೈದರಾಬಾದಿಂದ ಬಂದ ಹುಡುಗಿ ಅಂತ. ಇವತ್ತೇನೋ ಒಂದೆರಡು ಮೂರು ಚಿತ್ರ ನೀನ್ ಮಾಡಿರೋದು ಬೇರೆ ಭಾಷೆಯಲ್ಲಿ ಏನೋ ಹಿಟ್ಟಾಗಿದ ತಕ್ಷಣ Karnataka ದಿಂದಾನೇ ಬಂದಿಲ್ಲ ಅಂತೀಯ. ನೀನ್ ಹುಟ್ಟಿ ಬೆಳೆದಂತಹ ಏನು ಒಂದು ಮಲೆನಾಡಿನ ಸಿರಿ ನಮ್ಮ ಕೊಡಗು, ಕಾವೇರಿನ ಉಗಮ ಸ್ಥಾನ ಆದಂತ ಕಾವೇರಿ ತಾಯಿಯ ಮಡ್ಲಲ್ಲಿ ಹುಟ್ಟಿ ಆ ನೀರನ್ನ ಕುಡಿದು ಇವತ್ತು ನಿನ್ನ ಹೊಲಸು ನಾಲ್ಗೆ ಇವತ್ತು ಹೈದರಾಬಾದಿಂದ ಬಂದಿದ್ದೀನಿ, ನಾನು Karnataka ದಿಂದ ಬಂದಿಲ್ಲ ಅಂತ ಹೇಳ್ತೀಯ ಅಂದ್ರೆ ನೀನ್ ನಿಜವಾಗ್ಲೂ ನಿನಗೆ ಮನುಷ್ಯತ್ವ ಇದೆಯಾ ರಶ್ಮಿಕಾ ಮಂದಣ್ಣ? ನಿನಗೆ ಮಾನವೀಯತೆ ಇದೆಯಾ? ನನ್ನ ಪ್ರಕಾರ ಆಗಿ ಇನ್ನೊಂದ್ ಸ್ವಲ್ಪ ಇನ್ನೊಂದ್ ಚೂರು ಬೆಳೆದು ಬಿಟ್ರೆ ನನ್ನ ಪ್ರಕಾರ ನಿಮ್ಮ ತಂದೆ ತಾಯಿ ಹುಟ್ಸಿದ ತಂದೆ ತಾಯಿನೇ ತಂದೆ ತಾಯಿ ಎಲ್ಲ ಬೇರೆಯವರೇ ನನ್ನ ತಂದೆ ತಾಯಿ ಅಂತ ಹೇಳಿದ್ರು ಹೇಳ್ಬಿಡ್ತೀಯ. ನನ್ನ ಪ್ರಕಾರ ನೀನ್ ಇನ್ನೊಂದ್ ಸ್ವಲ್ಪ ಏನಾದ್ರು ಬೆಳೆದು ಬಿಟ್ರೆ ಇನ್ನೊಂದ್ ಚೂರು ನಿನ್ಗೆ ಹುಟ್ಸಿದ ತಂದೆ ತಾಯಿನೇ ತಂದೆ ತಾಯಿ ಎಲ್ಲ ನನಗೆ ಯಾರೋ ಫಾರಿನ್ ಅಲ್ಲಿ ಜನ್ಮ ಕೊಟ್ರು ಅಂತ ಹೇಳಿದ್ರು ಹೇಳ್ಬಿಡ್ತೀಯ ನೀನು. ಅಂತಹ ಮಹಾನ್ ಹೆಣ್ಣು ಮಗಳು ನೀನು. ನಿಮ್ಮಂತವರಿಂದಾನೇ ಇವತ್ತು ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆ, ನಮ್ಮ ಒಂದು ಸ್ವಾಭಿಮಾನ ಮತ್ತು ಕನ್ನಡಿಗರಿಗಿರುವಂತಹ ಒಂದು ಅಭಿಮಾನ, ಪ್ರೀತಿ ಎಲ್ಲ ಹೋಗ್ತಾರೆ. ನಿನ್ನಂತಹ ದರಿದ್ರ ಮನಸ್ಥಿತಿ ಇರೋರಿಂದಾನೇ ಇವತ್ತು ಈ ರೀತಿಯಾದಂತಹ ಶೋಚನೀಯ ಸ್ಥಿತಿ. ಇವತ್ತು ನಾವು Karnataka ದ ಕನ್ನಡ ಭಾಷೆ, ನಾಡು, ನೆಲ, ನುಡಿ, ಜಲ ಪ್ರತಿಯೊಂದು ವಿಚಾರದಲ್ಲೂ ಹೋರಾಟ ಯಾಕೆ ಮಾಡ್ಬೇಕು ಅಂದ್ರೆ ನಿನ್ನಂತಹ ಹೊಲಸು ನಾಲ್ಗೆ ಇರುವಂತಹ ಜನಗಳಿಂದಾನೇ ಇವತ್ತು ಈ ರೀತಿಯಾಗಿ ಸ್ವಾಭಿಮಾನ ಇಲ್ದಿರುವಂತಹ ಅವರಿಂದಾನೇ ಇವತ್ತು Karnataka ಕ್ಕೆ ಇಂಥ ಸ್ಥಿತಿ ಬಂದಿರೋದು. ಹಾಗಾಗಿ ರಶ್ಮಿಕಾ ಮಂದಣ್ಣ, ನೀನು ಮಹಾನ್ ದೊಡ್ಡ ಏನ್, ನೀನೇನ್ ದೊಡ್ಡ ಸೂಪರ್ ಸ್ಟಾರೋ, ನೀನೇನ್ ದೊಡ್ಡ ಸ್ಟಾರ್ ನಟಿ ಅಂತ ಏನ್ ನಮ್ಗೇನ್ ಫೀಲೇ ಇಲ್ಲ ನಿನಗೆ. ಅಷ್ಟೇನಾದ್ರೂ ನಿನಗೆ ನಮ್ಮ ರಾಜ್ಯದಲ್ಲಿ Karnataka ದಲ್ಲಿ ಕನ್ನಡಿಗರ ಜೊತೆ ಇರೋ ಯೋಗ್ಯತೆ ನಿನಗೆ ಇಲ್ಲ ಅಂತಂದ್ರೆ ದಯವಿಟ್ಟು ಇರ್ಬೇಡ, ನೀನ್ ಆಂಧ್ರಾಗೆ ಹೋಗು, ನೀನ್ ಇಲ್ಲಿ ಬರ್ಲೇಬೇಡ, Karnataka ಕಾಲೇ ಇಡ್ಬೇಡ, ಬೆಂಗಳೂರಿಗೂ ಬರ್ಬೇಡ, ಈ ಮಣ್ಣಲ್ಲಿ ಕಾಲೇ ಇಡಕ್ ಹೋಗ್ಬೇಡ. ನಿನ್ನಂತ ಹೊಲಸು ನಾಲ್ಗೆ ಇರೋರೆಲ್ಲ ಈ ನಾಡಿನಲ್ಲಿ ಕಾಲಿಟ್ಟು ಯಾಕೆ ಅಪವಿತ್ರ ಮಾಡ್ತೀರಿ? ದಯವಿಟ್ಟು ನೀನ್ ಆಂಧ್ರದಲ್ಲೇ ಇರು, ನೀನ್ ಆಂಧ್ರದಿಂದಾನೇ ಬಂದಿರು, ಇಲ್ಲಾಂದ್ರೆ ಅಮೆರಿಕದಿಂದಾನೇ ಬಂದಿರು, ನೀನ್ ರಷ್ಯಾದಿಂದಾನೇ ಬಂದಿರು, ಪಾಕಿಸ್ತಾನದಿಂದಾನೇ ಬಂದಿರು, ಎಲ್ಲಿಂದಾರು ಬಂದಿರು, ನೀನ್ ಅಲ್ಲೇ ಇದ್ಬಿಡು. ದಯವಿಟ್ಟು Karnataka ಕ್ಕೆ, ಬೆಂಗಳೂರಿಗೆ, ನಮ್ಮ ಕೊಡಗಿನ ಸಿರಿಗೆ ಕಾಲಿಡಬೇಡ ದಯವಿಟ್ಟು ಅಂತ ನಿನಗೆ ನಾವು ಮನಪೂರ್ವಕವಾಗಿ 7 ಕೋಟಿ ಕನ್ನಡಿಗರ ಪರವಾಗಿ ನಿನಗೆ ವಿನಂತಿ ಮಾಡ್ಕೊಂತ ಇದ್ದೀನಿ. ನೀನು ಬಂದು ಇಲ್ಲೇನ್ ಕಿತ್ತು ದಬ್ಬಾಕೋದು ಅಥವಾ ಏನೋ ನಿನ್ನ ಶೋ ಅಪ್ ತೋರ್ಸೋ ಅಗತ್ಯ Karnataka ಕ್ಕೆ ನಿನ್ನ ಅಗತ್ಯ ಏನಿಲ್ಲ. Karnataka, ಕನ್ನಡಿಗರು, ಕಾವೇರಿ, ನಾಡು, ನೆಲ, ನುಡಿ, ಜಲ, ಭಾಷೆ, ಜನಗಳಿಂದ ನೀನು, ನಿನ್ನಿಂದ ಅಲ್ಲ ನಾವು. ಅರ್ಥ ಆಯ್ತಾ? ಇವತ್ತೇನೋ ಅಲ್ಪ ಸ್ವಲ್ಪ ಹೆಸರು ಬಂದಿದ ತಕ್ಷಣ ತನ್ನ ಹುಟ್ಟಿದ ನೆಲವನ್ನ, ನಾಡನ್ನ, ನೀರನ್ನ, ಅನ್ನವನ್ನ ಮರೀತೀಯ ಅಂದ್ರೆ ನಾಳೆ ದಿವಸ ನಿನ್ನ ತಂದೆ ತಾಯಿನೂ ಮರೀತೀಯ, ಎಲ್ಲಾರನ್ನೂ ಮರೀತೀಯ ನೀನು ಅಂತಹವ್ರು. ನೋಡು, ಒಂದು ಮಾತು ಹೇಳ್ತೀನಿ ರಶ್ಮಿಕಾ ಮಂದಣ್ಣ, ನೀನು ಹೊಟ್ಟೆಗೆ ಅನ್ನ ತಿನ್ನೋರಾಗಿದ್ರೆ ಈ ಮಾತುಗಳನ್ನು ಹೇಳ್ಬಾರ್ದಾಗಿತ್ತು. ಹೈದರಾಬಾದ್ನಿಂದ ಬಂದೋಳ್ ನಾನು, Karnataka ದಲ್ಲಿ ಇಲ್ಲ ದಂದಿಲ್ಲ ಅಂತ ಹೇಳಿದ್ಯಾ. ಇವತ್ತು ನೀನ್ ತಿಳ್ಕೊ, ಮನುಷ್ಯ ಎಷ್ಟೇ ಎತ್ತರಕ್ಕೆ ಬೆಳೆದ್ರು ನಡೆಯೋದ್ ಭೂಮಿ ಮೇಲೇನೆ. ಮನುಷ್ಯ ಎಷ್ಟೇ ಸೂಪರ್ ಸ್ಟಾರ್ ಆದ್ರೂನು ತಿನ್ನೋದು ಅನ್ನನೇನೆ. ಮನುಷ್ಯ ಎಷ್ಟೇ ದುಡ್ಡು ಮಾಡಿದ್ರು ಇರೋದು ಭೂಮಿ ಮೇಲೇನೆ, ಊತಾಕೋದು ಕೊನೆಗೆ ಭೂಮಿಯೊಳಗೇನೆ. ಅಂದ್ರೆ ತಿಳ್ಕೊ, ಎಷ್ಟೇ ಎತ್ತರಕ್ಕೆ ಹೋದ್ರು ಎಂತೆಂತಹ ನಟರು, ಇವತ್ತು Karnataka ರತ್ನ ಡಾಕ್ಟರ್ ರಾಜ್ಕುಮಾರ್ ಅವರು, ಪುನೀತ್ ರಾಜ್ಕುಮಾರ್ ಅವರು, ವಿಷ್ಣುವರ್ಧನ್ ಅವರು, ಅಂಬರೀಷ್ ಅವರು, ಶಂಕರಣ್ಣ ಅವರು, ಇವ್ರ ಹೆಸರುಗಳೆಲ್ಲ ಇವತ್ತಿಗೂ ಯಾಕೆ ಪ್ರಜ್ವಲಿಸ್ತಾ ಇದೆ? ಯಾಕೆ ಇವತ್ತಿಗೂ ಕೂಡ Karnataka ದ 7 ಕೋಟಿ ಕನ್ನಡಿಗರ ಮನಸ್ಸಲ್ಲಾಗ್ಲಿ, ನಾಡಿನ ಕಣಕಣದಲ್ಲಿ ಯಾಕೆ ಸ್ಫಟಿಸ್ತಾ ಇದೆ ಅಂತಂದ್ರೆ, ಅವ್ರಿಗಿದ್ದಂತಹ ನಾಡಿನ ಮೇಲೆ ಮತ್ತು ಭಾಷೆಯ ಮೇಲೆ, ಜನಗಳ ಮೇಲೆ ಇದ್ದಂತಹ ಪ್ರೀತಿ, ಅಭಿಮಾನ, ಸ್ವಾಭಿಮಾನದಿಂದ. ಹಾಗಾಗಿ ನಿನ್ನಂತಹ ದುರಾಭಿಮಾನಿಗಳು, ನಿನ್ನಂತಹ ಅಭಿಮಾನ ಇಲ್ಲದಂತವ್ರು ಈ ಮಣ್ಣಿನಲ್ಲಿ Karnataka ಕ್ಕೆ ಬರೋದು ಬೇಡ, ಕನ್ನಡಿಗರ ಜೊತೆ ಇರೋದು ಬೇಡ, ನಿನ್ನಂತವ್ರ ಅವಶ್ಯಕತೆ ನಮಗಿಲ್ಲ. ಹಾಗಾಗಿ ಏನ್ ನೀನ್ ಹೇಳಿಕೆ ಕೊಟ್ಟಿದ್ಯಾ, ನಾನು Karnataka ದಿಂದ ಬಂದಿಲ್ಲ ಹೈದರಾಬಾದಿಂದ ಬಂದಿರೋದು ಅಂತ, ನೀನ್ ಅಲ್ಲೇ ಇದ್ದು ಬಿಡ್ತಾಯಿ. ನಿನ್ಗೊಂದು ದೊಡ್ಡ ದೀರ್ಘ ದಂಡ ನಮಸ್ಕಾರಗಳು ನಿನಗೆ. ರಶ್ಮಿಕಾ ಮಂದಣ್ಣ ತಿಳ್ಕೊ, ಯಾವತ್ತು ಅನ್ನ ತಿನ್ನೋರು ಒಳ್ಳೆ ಮಾತನ್ನಾಡ್ಬೇಕು, ಒಳ್ಳೆ ನಾಲ್ಗೆ ಇಟ್ಕೊಂಡು ಒಳ್ಳೇದನ್ನ ಸತ್ಯ ನ್ಯಾಯ ನೀತಿ ಧರ್ಮದಲ್ಲಿ ಮಾತಾಡ್ಬೇಕು. ನಿನ್ನಂತ ಹೊಲಸ್ತರ ಇವತ್ತು ತಿಂದ ಮನೆಗೆ ಕನ್ನ ಹಾಕುವಂತ ಕೆಲಸವನ್ನ ಮಾಡಿದ್ಯಾ. ಈ ನಾಡಿನಲ್ಲಿ ತಿಂದು ಉಂಡಿ ಮಲಗಿ ಇದ್ದು ಇವತ್ತು ಇದೇ ನಾಡನ್ನ ತ್ಯಜಿಸಿದ್ಯಾ, ಇದೇ ನಾಡನ್ನ ಜರ್ದಿದ್ಯಾ. ಖಂಡಿತ ಆ ತಾಯಿ ಭುವನೇಶ್ವರಿ ನೋಡ್ಕೊಂತಾರೆ. ನಿನ್ನಂತವ್ರು ನಮ್ಮ ನಾಡಿಗೆ ಅವಶ್ಯಕತೆ ಇಲ್ಲ. Karnataka ಕ್ಕೆ ನೀನ್ ಬರ್ಬೇಡ ಅಮ್ಮ. ನಿನ್ಗೊಂದು ದೊಡ್ಡ ನಮಸ್ಕಾರಗಳು. ರಶ್ಮಿಕಾ ಮಂದಣ್ಣ ತುಂಬಾ ದೊಡ್ಡ ದೊಡ್ಡ ನಟಿ ನೀನು, ನಮ್ಗೆ ಅವಶ್ಯಕತೆ ಇಲ್ಲ ನಿನ್ನ ಅವಶ್ಯಕತೆ. ದಯವಿಟ್ಟು ಬರ್ಬೇಡ ಅಮ್ಮ Karnataka ಕ್ಕೆ. ನೀನು ಆಂಧ್ರದಲ್ಲೇ ಇದ್ಬಿಡು, ಹೈದರಾಬಾದಲ್ಲೇ ಇದ್ಬಿಡು. ಹಾ, ಓಕೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.